ನಮಸ್ತೆ ಎಲ್ಲ ಸ್ನೇಹಿತ ಬಳಗಕ್ಕೆ. ವಿಜ್ಞಾನ ಲೋಕ ಅಂತಕ್ಕಂಥ ಹೊಸ ಕಾನ್ಸೆಪ್ಟನ್ನು ವಿಶೇಷವಾಗಿ SSLC ಮಕ್ಕಳಿಗೆ ತರ್ತಾ ಇದ್ದೀವಿ. ಹಾಗಾಗಿ ಈ ಒಂದು ವಿಜ್ಞಾನ ಲೋಕವನ್ನು ಪ್ರಸ್ತುತಿ ಪಡ್ತಕ್ಕಂಥವರು ಶ್ರೀ ಸಂಗುಂಡ ವೈಬಿ, ಸರ್ಕಾರಿ ಪ್ರೌಢಶಾಲೆ, ತಳವಾರ್. ತಾವೆಲ್ಲ ಗಮನಿಸ್ತಾ ಇದ್ದೀರಾ, ಇಲ್ಲಿ ಇವತ್ತಿನ ದಿನ ಜೀವವಿಜ್ಞಾನ ಅಂತಕ್ಕಂಥ ಅಂಶದ ಅಡಿಯಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂತ ಈ ಪಾಠಕ್ಕೆ ಸಂಬಂಧಪಟ್ಟಂತಹ ಗ್ರಂಥಿಗಳು, ಹಾರ್ಮೋನುಗಳು ಮತ್ತು ಅವುಗಳ ಕಾರ್ಯಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ತಾವೆಲ್ಲ ಗಮನಿಸ್ತಾ ಇದ್ದೀರಾ, ಇಲ್ಲಿ ನಿರ್ನಾಳ ಗ್ರಂಥಿಗಳನ್ನು, ಹಾರ್ಮೋನುಗಳನ್ನು ಮತ್ತೆ ಕಾರ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಒಂದನೇ ನಿರ್ನಾಳ ಗ್ರಂಥಿ ಪಿಟ್ಯುಟರಿ ಅಂತ. ಈ ಗ್ರಂಥಿಯಿಂದ ಸ್ರವಿಕೆ ಆಗ್ತಕ್ಕಂಥ ಹಾರ್ಮೋನ್ ಬೆಳವಣಿಗೆ ಹಾರ್ಮೋನ್. ಕಾರ್ಯಗಳೇನಪ್ಪಾ ಅಂದ್ರೆ ಎಲ್ಲ ಅಂಗಗಳಲ್ಲಿ ಬೆಳವಣಿಗೆಯನ್ನ ಪ್ರಚೋದಿಸುತ್ತದೆ. ಹಾಗೆ ಎರಡನೇ ಗ್ರಂಥಿ ಥೈರಾಯ್ಡ್ ಗ್ರಂಥಿ, ಹಾರ್ಮೋನ್ನ ಹೆಸರು ಥೈರಾಕ್ಸಿನ್. ಇಲ್ಲಿ ಥೈರಾಯ್ಡ್ ಗ್ರಂಥಿಯಿಂದ ಸ್ರವಿಕೆ ಆಗ್ತಕ್ಕಂಥ ಹಾರ್ಮೋನ್ ಥೈರಾಕ್ಸಿನ್. ಈ ಥೈರಾಕ್ಸಿನ್ ಹಾರ್ಮೋನ್ನ ಕಾರ್ಯಗಳೇನಪ್ಪಾ ಅಂದ್ರೆ ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆಯನ್ನ ನಿಯಂತ್ರಿಸ್ತದೆ. ಹಾಗೆ ಮೇದೋಜೀರಕ ಗ್ರಂಥಿಯಿಂದ ಇನ್ಸುಲಿನ್ ಹಾರ್ಮೋನ್ ಸಿಕ್ರೇಟ್ ಆಗತ್ತೆ. ಈ ಇನ್ಸುಲಿನ್ ಹಾರ್ಮೋನ್ನ ಕಾರ್ಯ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವುದು. ಇನ್ನು ವೃಷಣಗಳಿಂದ ಟೆಸ್ಟೋಸ್ಟಿರಾನ್ ಅಂತಕ್ಕಂಥ ಹಾರ್ಮೋನ್ ಸ್ರವಿಕೆಯಾಗತ್ತೆ. ಇದು ಪುರುಷರ ಎಲ್ಲಾ ಲೈಂಗಿಕ ಲಕ್ಷಣಗಳಿಗೆ ಕಾರಣವಾಗಿದೆ. ಇನ್ನು ಅಂಡಾಶಯಗಳು ಬಂದಾಗ ಇದರಿಂದ ಬಿಡುಗಡೆ ಆಗ್ತಕ್ಕಂಥ ಹಾರ್ಮೋನ್ ಎಸ್ಟ್ರೋಜನ್. ಇದು ಹೆಣ್ಣು ಮಕ್ಕಳ ಲೈಂಗಿಕ ಲಕ್ಷಣಗಳಿಗೆ ಕಾರಣವಾಗಿದೆ. ಜೊತೆಗೆ ಋತುಚಕ್ರದ ನಿಯಂತ್ರಣವನ್ನು ಕೂಡ ಮಾಡುತ್ತೆ. ಇನ್ನು ಅಡ್ರಿನಲ್ ಗ್ರಂಥಿಯಿಂದ ಅಡ್ರಿನಲಿನ್ ಹಾರ್ಮೋನ್ ಸ್ರವಿಕೆಯಾಗತ್ತೆ. ಇದು ದೇಹದ ತುರ್ತು ಪರಿಸ್ಥಿತಿಯನ್ನು ಎದುರಿಸುವಂತೆ ಸಿದ್ಧಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡುತ್ತೆ. ಹಾಗೆ ಸಸ್ಯ ಹಾರ್ಮೋನ್ಗಳನ್ನು ನಾವು ನೋಡ್ತಾ ಇದ್ದೀವಿ, ಅವುಗಳ ಕಾರ್ಯಗಳನ್ನು ಕೂಡ ನೋಡ್ತಾ ಇದ್ದೀವಿ. ಇಲ್ಲಿ ಮೊದಲನೆಯದಾಗಿ ಆಕ್ಸಿನ್ ಅಂತಕ್ಕಂಥ ಸಸ್ಯ ಹಾರ್ಮೋನ್ ಬೆಳಕಿನಿಂದ ದೂರ ಇರುವ ಕಾಂಡದ ಭಾಗದಲ್ಲಿರ್ತಕ್ಕಂಥ ಜೀವಕೋಶಗಳನ್ನು ಉದ್ದವಾಗಿ ಬೆಳೆಯಲು ಪ್ರಚೋದಿಸುತ್ತೆ. ವಿಶೇಷವಾಗಿ ಈ ಆಕ್ಸಿನ್ ಅಂತಕ್ಕ ಹಾರ್ಮೋನ್ ನೆರಳಿನ ಭಾಗದಲ್ಲಿ ಇರುತ್ತೆ, ಅಂದ್ರೆ ಬೆಳಕಿನ ವಿರುದ್ಧವಾಗಿ ಇರುತ್ತೆ. ಉದಾಹರಣೆಗೆ ಸೂರ್ಯಕಾಂತಿ ಹೂವನ್ನು ತೆಗೆದುಕೊಂಡಾಗ ಸೂರ್ಯನ ಎದುರು ದಿಕ್ಕಿನಲ್ಲಿ, ಅಂದ್ರೆ ವಿರುದ್ಧ ದಿಕ್ಕಿನಲ್ಲಿ ನೆರಳಿನ ಭಾಗದಲ್ಲಿ ಇದು ಇರುತ್ತೆ.
ಇದು ಜೀವಕೋಶಗಳ ಉದ್ದವಾಗಿ ಬೆಳೆಯಲು ಪ್ರಚೋದನೆ ಮಾಡ್ತಾ ಇದೆ. ಹಾಗೆ ಗಿಬ್ಬರ್ಲಿನ್ ಅಥವಾ ಜಿಬ್ಬರ್ಲಿನ್ ಅಂತಕ್ಕಂಥ ಒಂದು ಸಸ್ಯ ಹಾರ್ಮೋನ ಕಾಂಡದ ಬೆಳವಣಿಗೆಯಲ್ಲಿ ಸಹಕಾರ ಮಾಡುತ್ತೆ. ಸೈಟೋಕೈನಿನ್ ಅಂತಕ್ಕಂಥ ಸಸ್ಯ ಹಾರ್ಮೋನ ಕೋಶ ವಿಭಜನೆಯನ್ನು ಉತ್ತೇಜಿಸುತ್ತದೆ. ಇನ್ನೊಂದು ವಿಶೇಷವಾದಂತಹ ಹಾರ್ಮೋನ ಇಥಿಲಿನ್ ಅಂತಕ್ಕಂಥದ್ದು, ಇದು ಕಾಯಿಗಳು ಹಣ್ಣಾಗಲು ಸಹಾಯಕವಾಗಿದೆ. ಇನ್ನೊಂದು ಇವು ಮೂರರ ಅಪೋಸಿಟ್ ಆಗಿರ್ತಕ್ಕಂಥದ್ದು ಆಬ್ಸಿಸಿಕ್ ಆಮ್ಲ. ಇವು ಮೂರು ಬೆಳವಣಿಗೆಗೆ ಸಹಾಯಕವಾದರೆ ಇದು ಸಸ್ಯದ ಬೆಳವಣಿಗೆಯನ್ನ ಕುಂಠಿತಗೊಳಿಸ್ತಕ್ಕಂಥ ಹಾರ್ಮೋನ ಆಬ್ಸಿಸಿಕ್ ಆಮ್ಲ ಅಂತ ಹೇಳ್ತೀವಿ. ಹಾಗಾಗಿ ಇದು ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತದೆ. ಎಲೆಗಳ ಬಾಡುವಿಕೆ ಆಗಿರಬಹುದು, ಪತ್ರರಂಧ್ರಗಳ ಮುಚ್ಚುವಿಕೆ ಆಗಿರಬಹುದು, ಈ ಕೆಲಸವನ್ನ ಈ ಹಾರ್ಮೋನ್ ನಿಯಂತ್ರಿಸುತ್ತದೆ. ಹಾಗೆ ಮೆದುಳಿನ ಭಾಗಗಳಿಗೆ ಬಂದಾಗ ಮುಮ್ಮೆದುಳು, ಮಧ್ಯಮೆದುಳು, ಹಿಮ್ಮೆದುಳು, ಹೀಗೆ ಈ ಮೂರು ಭಾಗಗಳ ಕಾರ್ಯಗಳನ್ನು ನೋಡಿದಾಗ ಮುಮ್ಮೆದುಳು ಐಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ಯೋಚನಾ ಶಕ್ತಿಗೆ ಸಂಬಂಧಪಟ್ಟಿದ್ದು ಬುದ್ಧಿ ಕೇಂದ್ರ ಆಗಿದೆ. ಸ್ಮರಣಾ ಶಕ್ತಿಗೆ ಸಂಬಂಧವಾಗಿದೆ, ಸ್ಮರಣೆಯನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು. ಇನ್ನು ಮಧ್ಯದ ಮೆದುಳು ನೋಡಿದಾಗ ಕಣ್ಣು ಮತ್ತು ಕಿವಿಯ ನರಗಳು ನೇರವಾಗಿ ಮಧ್ಯ ಮೆದುಳಿಗೆ ಸಹ ಸಂಪರ್ಕವನ್ನು ಕಲ್ಪಿಸಿದೆ. ತಲೆಯ ಕುತ್ತಿಗೆ, ಸೊಂಟದ ಚಲನೆಯ ನಿಯಂತ್ರಣವನ್ನು ಕೂಡ ಮಾಡುತ್ತೆ. ಹಾಗೆ ಹಿಮ್ಮೆದುಳನ್ನು ನೋಡಿದಾಗ ಇಲ್ಲಿ ಫಾನ್ಸ್ ಅಂತ ಬರುತ್ತೆ, ಅನುಮಸ್ತಿಷ್ಕ ಅಂತ ಬರುತ್ತೆ, ಹೃದಯ, ಮೆಡುಲಾ ಅಂತ ಬರುತ್ತೆ. ಈ ಮೂರು ಕ್ರಿಯೆಗಳನ್ನು ನೋಡೋಣ. ಹಿಮ್ಮೆದುಳಲ್ಲಿ ಬರ್ತಕ್ಕಂಥವು. ಫಾನ್ಸ್ ನೋಡಿದಾಗ ಉಸಿರಾಟದ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ. ಅನುಮಸ್ತಿಷ್ಕ ದೇಹದ ಸಮತೋಲನವನ್ನು ಮಾಡುತ್ತೆ, ಜೊತೆಗೆ ನಡಿಗೆಯನ್ನು ಕೂಡ ನಿಯಂತ್ರಣ ಮಾಡುತ್ತೆ. ಇನ್ನು ಮೆಡುಲಾ ಅಂತಕ್ಕಂಥ ಒಂದು ಇದು ಭಾಗ ಹೃದಯ ಬಡಿತವನ್ನ, ಉಸಿರಾಟವನ್ನು, ರಕ್ತದ ಒತ್ತಡವನ್ನ ಇತ್ಯಾದಿ ಕ್ರಿಯೆಗಳನ್ನ ನಿಯಂತ್ರಿಸುವಂತಹ ಕೆಲಸ ಮಾಡುತ್ತೆ. ಸೊ ದಯವಿಟ್ಟು ಸ್ನೇಹಿತರೆ, ಇನ್ನೂ ಹೆಚ್ಚೆಚ್ಚು ಒಂದು ವಿಡಿಯೋಗಳನ್ನ.